ಬ್ಯಾ ಇದು ಚೀಲದಲ್ಲಿ, ಗೋಣಿ ಚೀಲದಲ್ಲಿ ದುಡ್ಡು ಹಾಕ್ಕೊಂಡು ಟ್ಯಾಕ್ಟ್ರಲ್ಲಿ ಮನೆಗೆ ಬರ್ತಾಯಿದ್ರು. ಆ ಥರ ಕಲೆಕ್ಷನ್ಸ್ ಬರೋವು ನಮ್ಮ ಕಾಲದಲ್ಲಿ ಪಿಕ್ಚರ್ಸ್. ಆ ರೀಲ್ನೇ ತೆಗೆದುಬಿಡತ್ತು, ಆ ರೀಲ್ ಕಟ್ ಮಾಡಿ ಸೌದೋಗ್ಬಿಟ್ಟಿರ್ತದೆ. ಬೇರೆದಕ್ಕೆಲ್ಲ ಟೇಪ್ ಹಾಕ್ಬಿಟ್ಟು ಹತ್ತು ಪೈಸೆ ಕಮ್ಮಿ ಮಾಡಿ ನಲ್ವತ್ತು ಪೈಸೆಗೆ ಸಿನಿಮಾ ತೋರಿಸ್ತಾಯಿದ್ರು. ಆ ರೇಸು ಕುಂದಾನು ಪಾರೀಸು ಕುಂಟಾವು ಅರೆ ಅರೆ ಅಂತ ಒಂದು ಸಾಂಗು, ಶ್ರೀದೇವಿ ಜಯಸುಧಾ ಇವ್ರು ಮೂವರು ಆಡ್ತಾರೆ.
ಹ್ಮ್.
ಸರ್ ಪ್ರೊಡಕ್ಷನ್ನು ನಾನು ಹಿಂಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೆ ಅಂಬರೀಷ್ ಬೇಟೆ, ಮಿಸ್ಟರ್ ರಜಾ, ದಿಗ್ವಿಜಯ, ವಿಶ್ವರೂಪ ಪರ್ಮನೆಂಟಾಗಿ.
ಫಸ್ಟ್ ಹ್ಮ್.
ಆವಾಗೆಲ್ಲ ಮಿನಿಸ್ಟ್ರುಗಳು ಇವರು ಮನೆ ಮನೆ ಒಳಗಡೆ ನುಗ್ಗಿಬಿಡ್ತಾಯಿದ್ವಿ, ಬೆಡ್ರೂಮ್ಗೆ ಹೋಗಿ ಕೆಲಸ ಮಾಡಿಸ್ಕೊಂಬರ್ತಾಯಿದ್ವಿ.
ಹ್ಮ್.
ಈಗ ನಮ್ಮ ಯಶ್ ಹೆಂಗೆ ಎಳಿತಾ ಇದೆ, ಯಶ್ ದರ್ಶನ್ ಇವ್ರನ್ನೆಲ್ಲ ಎಳೆಯುತ್ತಲ್ಲ, ಸುದೀಪ್ ಅವ್ರನ್ನೆಲ್ಲ.
ಹ್ಮ್. ಹ್ಮ್.
ಓಮ್ ಪಿಕ್ಚರ್ ಡೈರೆಕ್ಷನ್ ನೋಡಿ ಅವ್ರದ್ದು ನಂಗೆ ಇಷ್ಟ ಆಗಿತ್ತು. ಇಲ್ಲಿ ನಾನು ಎಲ್ಲ ಥಿಯೇಟ್ರಿಗೆ ಎಫ್ ಎಚ್ ಆಗ್ತಾಯಿದ್ದೆ, ಒಳ್ಳೆ ಕಲೆಕ್ಷನ್ ಬರೋದು. ಯಾಕಂದರೆ ಏರಿಯಾ ಕೊಡ್ತಾ ಇರಲಿಲ್ಲ ನಮ್ಮ ವಜ್ರೇಶ್ವರಿ ಕಮೆನ್ಸಲ್ಲಿ.
ಹ್ಮ್.
ಆವಾಗ ನಾನು ಅವ್ರು ಮಾಡಿದ್ರು ಅಂತ ತಮಿಳು ಮಲಯಾಳಂ ಕೇರಳ ನಾನು ತೊಗೊಂಡೆ ರೈಟ್ಸ್. ಅವ್ರು ಕಂಡೀಷನ್ ಹಾಕಿದ್ರು, ಏನಕ್ಕೂ ಎಂಟ್ರ್ ಆಗಬಾರ್ದು, ಏನಕ್ಕೆ ಕೇಳಬಾರ್ದು ಅಂತ.
ಹ್ಮ್. ಹ್ಮ್.
ಮ ಕತೆ ಏನು ಹೇಳಲ್ಲ, ಮೂರು ಲೈನ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಎ ಆರ್ ರೆಹಮಾನ್ ಮ್ಯೂಸಿಕ್ ಕೊಡಬೇಕು ಅಂದರು. You I picture, O Upendra picture ನಾನು ನೂರಾರು ಸೇರಿ ನೋಡಿ ನನಗೆ ಅರ್ಥ ಆಗಿಲ್ಲ, ನಿಮ್ಗೆ you I ಅರ್ಥ ಆಗ್ಬಿಡ್ತದ.
ಎಷ್ಟನೇ ಇಸ್ವಿಲಿ ಬಂದ್ರಿ ಸರ್ ಇಂಡಸ್ಟ್ರಿಗೆ?
ಎಪ್ಪತ್ತಾರನೇ ಇಸ್ವಿಲಿ ರೇಣುಕಾ ರೇಣುಕಾಚಾರ್ಯ ಕಾಲೇಜಲ್ಲಿ ಓದ್ತಾ ಇದ್ದೆ ಆನಂದ ಸರ್ಕಲಲ್ಲಿ.
ಹ್ಮ್. ಏನಾಗಿ ಶುರು ಮಾಡಿ? ಓಕೆ.
ಹಂಗೆ ಗಾಂಧಿನಗರಕ್ಕೆ ಅದಕ್ಕೆ ಹತ್ರ ಅಲ್ವಾ, ಎಳೀತು ಬಾ ಬಾ ಕ ಕಲೆ ಎಲ್ಲರನ್ನೂ ಕೈ ಬೀಸಿ ಕರೀತದಂತೆ, ಕೆಲವ್ರನ್ನ ಆರಿಸ್ಕೊಳ್ತದೆ.
ಹ್ಮ್. ಹ್ಮ್. ಹೌದು.
ನಮಗೆ ಸಾಕು, ಸಿನಿಮಾ ತ ಎಲ್ಲ ಕೊಟ್ಟಿದ್ದಾಳೆ, ಎಲ್ಲ ನೋಡ್ಬಿಟ್ರಿ.
ಹ್ಮ್.
ವನವಾಸ, ಪಟ್ಟಾಭಿಷೇಕ, ಅವಮಾನ, ಸನ್ಮಾನ ಎಲ್ಲ. ಸೆವೆಂಟಿ ಸಿಕ್ಸಲ್ಲಿ ಎಫ್ ಎಚ್ ಪಾರ್ಟಿ ನಾನು ಫಿಕ್ಸೆಡ್ ಏರ್ ಆಗ್ತಾಯಿದ್ದೆ ಥಿಯೇಟ್ರಿಗೆ.
ಹ್ಮ್. ಹ್ಮ್. ಓಕೆ.
ಹಾಗೆ ಡಿಸ್ಟ್ರಿಬ್ಯೂಟರ್ ಹಾಕ್ಕೊಂಡು ಥಿಯೇಟ್ರ್ ಲೀಸಿಗೆ ನಡೆಸ್ಕೊಂಡು. ಅವೆಲ್ಲ ನಮ್ಮ ಕಾಲದಲ್ಲಿ ಐವತ್ತು ಪೈಸೆ ಟಿಕೆಟು, ಬಾಲ್ಕನಿ ಎಪ್ಪತ್ತು ಪೈಸೆ.
ಫಸ್ಟ್. ಹ್ಮ್.
ಬ್ಯಾ ಇದು ಚೀಲದಲ್ಲಿ, ಗೋಣಿ ಚೀಲದಲ್ಲಿ ದುಡ್ಡು ಹಾಕ್ಕೊಂಡು ಟ್ಯಾಕ್ಟ್ರಲ್ಲಿ ಮನೆಗೆ ಬರ್ತಾಯಿದ್ರು. ಆ ಥರ ಕಲೆಕ್ಷನ್ಸ್ ಬರೋವು ನಮ್ಮ ಕಾಲದಲ್ಲಿ ಪಿಕ್ಚರ್ಸ್. ಇವತ್ತೆಲ್ಲ ಆನ್ಲೈನಲ್ಲಿ ಹೋಗ್ಬಿಡ್ತದೆ, ಹಂಗಿತ್ತು.
ಹ್ಮ್.
ಆಮೇಲೆ ಟೆಂಟ್ಗಳು ಹಾಕ್ಕೊಂಡು ಸಿನಿಮಾ ತೋರಿಸ್ತಾ ಇದ್ವಿ ನಾವು ಜಾತ್ರೆಗಳಾಗ್ಬಿಟ್ರೆ.
ಹ್ಮ್.
ನಾಲ್ಕು ನಾಲ್ಕು ಟೆಂಟ್ ಹಾಕ್ತಾಯಿದ್ವಿ. ಆ ರೀಲ್ ಓಡಿ ಓಡಿ ಸೌದೋಗ್ಬಿಟ್ರೆ ಆ ರೀಲ್ನೇ ತೆಗೆದುಬಿಡತ್ತು, ಆ ರೀಲ್ ಕಟ್ ಮಾಡಿ ಸೌದೋಗ್ಬಿಟ್ಟಿರ್ತದೆ. ಬೇರೆದಕ್ಕೆಲ್ಲ ಟೇಪ್ ಹಾಕ್ಬಿಟ್ಟು ಹತ್ತು ಪೈಸೆ ಕಮ್ಮಿ ಮಾಡಿ ನಲ್ವತ್ತು ಪೈಸೆ ಸಿನಿಮಾ ತೋರಿಸ್ತಾಯಿದ್ರು.
ಸೀನೆ ತೆಗೆದು ಬಿಡೋದು.
ಮತ್ತು ಇಲ್ಲಾಂದರೆ ಬ್ಲರ್ ಬರುತ್ತಲ್ಲ, ಗಲಾಟೆ ಮಾಡ್ತಾರೆ. ಮೊದಲೇ ಹಾಕ್ಬಿಡ್ತಾಯಿದ್ರಿ. ಆ ಸ ಆ ಸಿಚುವೇಶನ್ ಇಲ್ಲ, ಅದಕ್ಕೆ ಹತ್ತು ಪೈಸೆ ಕಮ್ಮಿ. ಒಂದು ವೇಟಗಾಡೋ ಅಂತ ಪಿಕ್ಚರ್ ಎನ್ ಟಿ ಆರ್ದು, ಆರೇ ಸುಕುಂದಾನು ಪಾರಿ ಸುಕುಂಟಾವು ಅರೆ ಅರೆ ಅಂತ ಒಂದು ಸಾಂಗು, ಶ್ರೀದೇವಿ ಜಯಸುಧಾ ಇವ್ರು ಮೂವರು ಆಡ್ತಾರೆ.
ಹ್ಮ್. ಹ್ಮ್.
ಅದು ಥಿಯೇಟ್ರ್ಗಳಲ್ಲಿ ಹಾಕಿ ಹಾಕಿ ರಿಪೀಟ್ ಮಾಡಿ ನೋಡಿ ನೋಡಿ ಅದು ಸೌದೋಗ್ಬಿಟ್ಟಿತ್ತು.
ಹ್ಮ್.
ಏನು ಮಾಡೋದು, ಪ್ರಿಂಟು ಆವಾಗ ಆ ಕಾಲದಲ್ಲಿ ಮೋಹನ್ ಸಾರ ಅಲ್ವಾ, ಆ ಇದನ್ನೇ ಎತ್ತಿಕ್ಬಿಡ್ತಾಯಿದ್ರಿ. ಆರ್ ಎಸ್ಕೋ ಪಾರ್ ಎಸ್ಕೋ ಪಾಟಲ್ಲಿ ಇದು ಪತ್ತು ಪೈಸಾಲ್ ತಕ್ಕೋ ಅಂತ ಬೋರ್ಡ್ ಹಾಕ್ತಾಯಿದ್ರು.
ಹ್ಮ್. <laughs>
ಈ ಥರ ಸಿನಿಮಾ ನಾವು ತೋರಿಸ್ತಾ ಇದ್ವಿ.
ಓಕೆ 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 ಇದೊಂಥರ ಮಜವಾಗಿದೆ.
ಪ್ರೊಡಕ್ಷನ್ ಯಾವಾಗಿಂದ ಶುರು ಮಾಡಿ ಫಸ್ಟ್ ಸಿನಿಮಾ?
ಸರ್ ಪ್ರೊಡಕ್ಷನ್ನು ನಾನು ಹಿಂಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೆ. ಅಂಬರೀಷ್ ಬೇಟೆ, ಮಿಸ್ಟರ್ ರಜಾ, ದಿಗ್ವಿಜಯ, ವಿಶ್ವರೂಪ ಪರ್ಮನೆಂಟಾಗಿ.
ಹ್ಮ್
ಏನೋ ಯಾಕೋ ಬರೀ ಟಿಫನ್ ಮಾಡ್ತಾಯಿದ್ಯಾ, ಊಟ ಮಾಡೋ ಅಂದರು, ಪ್ರೊಡ್ಯೂಸ್ ಮಾಡೋ ಅಂದರು.
ಹ್ಮ್
ನಮ್ಮ ಅಶೋಕ್ ಅಣ್ಣ ಅಂತಿದ್ರು ಅವ್ರ ಜೊತೆ ಎಲ್ಲ, ಅಂಬರೀಷ್ ಜೊತೆ.
ಹ್ಮ್
ಏ ಬೇಡಪ್ಪ, ಈಗಲೇ ಆರಾಮಾಗಿದ್ದೀನಿ ನಾನು, ಬೇರೆಯವರು ಎಷ್ಟು ಐದು ಇಡ್ಲಿ ತಿನ್ನಲಿ ನಾನು ಯೋಚನೆ ಮಾಡಲ್ಲ, ನನಗೆ ಎರಡು ಇಡ್ಲಿ ಕೊಡು ಸಿಗ್ತಾ ನನ್ನ ಕೆಪಾಸಿಟಿ ಸಾಕಂತ ಸುಮ್ಮನೆ ಇರೋ ನಾನು.
ಹ್ಮ್ ಹ್ಮ್
ಬೇಡ ಅಂತಿದ್ದೆ ನಾನು, ಯಾವಾಗಲೂ ಆಸೆ ಪಡೋಕ್ಕೆ ಹೋಗಲ್ಲ. ಅವರು ಐ ಕುಣತ್ತವ್ರು ಮಾಡೋ ಅಂತ ಐವತ್ತು ಸಾವಿರ ಕೊಟ್ಟರು. ಅಣ್ಣ ಬೇಡ ಅಣ್ಣ ಅಂದೆ. ಇಲ್ಲ ಮಾಡೋ ಬಾ, ರಾಜೇಂದ್ರ ಬಾಬಾ ಒಂದು ಅಡ್ವಾನ್ಸ್ ಕೊಡು ಅಂತೇಳಿ ಅವರೇ ಡೈರೆಕ್ಟ್ರ್ ಇದು ಮಾಡಿ ರಾಜೇಂದ್ರ ಬಾಬಾ ಒಂಬತ್ತು ಸಾವಿರ ಕೊಟ್ಟೆ. ಆಮೇಲೆ ನಮ್ಮ ದಯಾನಂದ್ ಅಂತ ಒಬ್ಬರು ನಮ್ಮ ಸ್ನೇಹಿತರು ಬಂದು ಅವ್ರು ಸೇರಿಕೊಂಡು ಅವ್ರ ಜೊತೆ ನಾವು ನಾವು ನಮ್ಮ ರವಿ ಅಂತ, ನಾವು ರವಿ ಇಬ್ಬರ ಜೊತೆಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರಿ.
ಹ್ಮ್
ಎಫ್ ಎಚ್ ಆಗ್ತಾಯಿದ್ರಿ. ಒಂದೇ ಕಾಲೇಜ್ ಮೇಟ್ಸು, ಒಂದೇ ಮನೆ ಕಡೆ ಇದ್ದವರು. ಈಗಿಲ್ಲ ಅವ್ರ ಮಹಾ ನಮ್ಮ ಸ್ನೇಹಿತರು. ಅವ್ರ ಹೆಸರು ಇನ್ಫ್ಲೂಯೆನ್ಸ್ ರವಿ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವ್ದು ಬೇಕಾದರೂ ಇನ್ಫ್ಲೂಯೆನ್ಸ್ ಮಾಡೋರು ಅಂತ ಮನುಷ್ಯ.
ಓಕೆ.
ಅವರು ನಾವೆಲ್ಲ ರಘುಪತಿ ಆ ಕಾಲದಲ್ಲಿ ರಾಮಕೃಷ್ಣ ಹೆಗಡೆಗೆ ಅವ್ರಿಗೆ ಆಪೋಸಿಷನ್ ನಿಂತಿದ್ರು ಎಲೆಕ್ಷನ್ಗೆ. ನಾವು ಅವಾಗೆಲ್ಲ ಮಿನಿಸ್ಟ್ರುಗಳು ಇವರು ಮನೆ ಮನೆ ಒಳಗಡೆ ನುಗ್ಬಿಡ್ತಾಯಿದ್ವಿ, ಬೆಡ್ರೂಮ್ಗೆ ಹೋಗಿ ಕೆಲಸ ಮಾಡಿಸ್ಕೊಂಬರ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಥರ ನಮ್ಮ ರವಿಯವರು ಅವ್ರ ಇನ್ಫ್ಲೂಯೆನ್ಸ್ ಪಾರ್ಟಿ, ಅವ್ರ ಹೆಸರು ಇನ್ಫ್ಲೂಯೆನ್ಸು. ಜೊತೆಗಿಲ್ಲ ದೇವ್ರಿಗೂ.
ಓಕೆ.
ನನಗೆ ಅವರೊಬ್ಬರು ಚೇತನ್ ಬಾಲರೆಡ್ಡಿ ಅಂತ ಒಬ್ಬರಿದ್ರು, ಊಟಿ ಮಹಾರಾಜ ಮಂಜು ಅಂತ ಒಂದು ಮೂರು ಜನ ನಮಗೆ ನೆನ್ಸ್ಕೋಬೇಕು ಹೇಳ್ಬೇಕಾದವರು. ಅವ್ರನ್ನೆಲ್ಲ ಜಲ್ದಿ ಜಲ್ದಿ ಕರ್ಕೊಂಬಿಟ್ರು.
ಹ್ಮ್
ಯಾಕಂದರೆ ಅವರೆಲ್ಲ ಇದ್ದಿದ್ರೆ ನಮಗೆ ನಾ ನಾನು ಸ್ವಲ್ಪ ಹಿಂಗೆ ಅನ್ಬೋದಾಯ್ತು.
ಸ್ವಲ್ಪ ಗೊತ್ತು. ಹ್ಮ್.
ಮಹಾನ್ ಭಾವರು ಇಲ್ಲ, ಒಳ್ಳೆಯವ್ರಿಗೆ ಇದು ಕಮ್ಮಿ.
ಸೊ ಉಪೇಂದ್ರ ಅವರು ಈ ಸಿನಿಮಾದಲ್ಲಿ ಹೀರೋ ಆಗಿ ಸಕ್ಸಸ್ ಆಗಿದ್ರು. ಅದಾದ್ಮೇಲೆ ನೀವು ಎರಡನೇ ಸಿನಿಮಾನ ನೀವು ಪ್ರೊಡ್ಯೂಸ್ ಮಾಡಿದ್ರಿ, ಅಂದ್ರೆ ಅವರು ಹೀರೋ ಆಗಿದ್ದ ಎರಡನೇ ಸಿನಿಮಾನ.
ಹೌದು ಹೌದು ಕರೆಕ್ಟ್.
ಹೇಗೆ ಅದು ಕೂಡ್ಕೊಂಡು ಬಂತು? ಉಪೇಂದ್ರ ಎಲ್ಲಿ ಕಾಂಟ್ಯಾಕ್ಟು, ಹೆಂಗೆ ಕನ್ವಿನ್ಸ್ ಆಯ್ತು ಇದೆಲ್ಲ ಸಬ್ಜೆಕ್ಟ್?
ಇಲ್ಲ, ನಾನು Om picture Upendra director,
ಹ್ಮ್ ಹ್ಮ್
Om picture direction ನೋಡಿ ಅವ್ರದ್ದು ನಂಗೆ ಇಷ್ಟ ಆಗಿತ್ತು.
ಹ್ಮ್
ಇಲ್ಲಿ ನಾನು ಎಲ್ಲ ಥಿಯೇಟ್ರಿಗೆ ಎಫ್ ಎಚ್ ಆಗ್ತಾಯಿದ್ದೆ, ಒಳ್ಳೆ ಕಲೆಕ್ಷನ್ ಬರೋದು. ಯಾಕಂದರೆ ಏರಿಯಾ ಕೊಡ್ತಾ ಇರಲಿಲ್ಲ ನಮ್ಮ ವಜ್ರೇಶ್ವರಿ ಕಮೆನ್ಸಲ್ಲಿ.
ಹ್ಮ್
ನಮ್ಮ ಚಿನ್ನೇಗೌಡರು ಮುನಿಯಪ್ಪವ್ರು ವ್ಯಾಪಾರ ಮಾಡ್ತಾಯಿದ್ರು.
ಹ್ಮ್
ಪಾಂಡುರಂಗ ಸೆಂಟ್ರ್ ಮಾತ್ರ ಏರಿಯಾ ಬೇಡ ಅನ್ನೋರು.
ಹ್ಮ್
ಅವ್ರು ಕೊಡ್ತಾಯಿದ್ದೆ ಹುಬ್ಳಿ ಹೈದ್ರಾಬಾದ್ ಕರ್ನಾಟಕ ಅವ್ರು ಪರ್ಮನೆಂಟ್ ಅವ್ರದ್ದೇ ಆಫೀಸ್ ಇತ್ತು ಅಲ್ಲಿ ಕೊಡೋರು, ಮಿಕ್ಕಿದ್ದೆಲ್ಲ ಅವರೇ ರಿಲೀಸ್ ಮಾಡೋರು.
ಹ್ಮ್ ಹ್ಮ್
ನಮ್ಗೆ ಅದು ನೋಡ್ತಾ ಇದ್ರಲ್ಲ, ಹಂಗೆ ಆ ಪಿಕ್ಚರ್ನ ನಾವು ಕನ್ನಡದಲ್ಲಂತೂ ಕೊಡಲ್ಲ, ತೆಲುಗು ಮಾಡಿದ್ರು ರಾಜಶೇಖರ್ನ ಹಾಕ್ಕೊಂಡು.
ಹ್ಮ್ ಹೌದು.
ರಾಜಶೇಖರ ಪ್ರೊಡ್ಯೂಸರು, ಅವ್ರ ಮಿಸಸ್ ಜೀವಿತ ಪ್ರೊಡ್ಯೂಸರು, ಉಪೇಂದ್ರನೇ ಡೈರೆಕ್ಟ್ರು. ಆವಾಗ ನಾನು ಅವ್ರು ಮಾಡಿದ್ರು ಅಂತ ತಮಿಳು ಮಲಯಾಳಂ ಕೇರಳ ನಾನು ತೊಗೊಂಡೆ ರೈಟ್ಸ್.
ಹ್ಮ್.
ನಾನು ತಗೊಂಡು ಅದನ್ನು ಮಾಡಿದೆ,
ಹ್ಮ್
ಏರಿಯಾ ಮಾಡ ಲ್ಯಾಂಗ್ವೇಜ್ ಮಾಡಿದೆ, ತಮಿಳು ಮಲಯಾಳಂ ತೆಲುಗುಯಿಂದ ತೊಗೊಂಡು.
ಹ್ಮ್
ಆವಾಗ ಅವ್ರ ಹತ್ರ ಒಡನಾಟ ಬೆಳೀತು.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಒಡನಾಟ ಬೆಳೀತಾ ಇದೆ, ಹಿಂಗೆ ಪಿಕ್ಚರ್ ಮಾಡಿಕೊಡಿ ಸರ್ ಹಂಗೆ ಹಿಂಗೆ ಡಬ್ಬಿಂಗ್ ಎಲ್ಲ ಇದು ಮಾಡೋವಾಗ ಫಾಲೋ ಮಾಡ್ತಾಯಿದ್ದೆ. ಸ್ವಸ್ತಿಕ್ಕು ಅಂತ ಒಂದು ಮಾಡಿದ್ರು, ಅದು ಸುಮಾರಾಗೋಯ್ತು.
ಹ್ಮ್
ಆಮೇಲೆ ಎ ಮಾಡಿ ಸೂಪರ್ ಹಿಟ್ ಆಯಿತು.
ಹ್ಮ್
ಅವರೇ ಇರೋ ಕಲಾ ಇದಾಗಿ ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡ್ಬಿಟ್ಟು ನರ್ತಕಿಲಿ ಇಮಿಡಿಯೇಟ್ ಹೋಗಿ ಪರಾಗ ಹೋಟೆಲ್ ಸಿಕ್ಕಿದ್ರು, ಅಡ್ವಾನ್ಸ್ ಕೊಟ್ಟು ನೀವು ಮಾಡಲೇಬೇಕು ಅಂತೇಳಿ. ನನಗೆ ಉಪೇಂದ್ರ ಪಿಕ್ಚರ್ ನಾಂದಿ ಆಯಿತು.
ಓಕೆ.
ಅವ್ರು ಕಂಡೀಷನ್ ಹಾಕಿದ್ರು, ಏನಕ್ಕೂ ಎಂಟ್ರ್ ಆಗಬಾರ್ದು, ಏನಕ್ಕೂ ಕೇಳಬಾರ್ದು ಅಂತ.
ಹ್ಮ್ ಹ್ಮ್
ಮ ಕತೆ ಏನು ಹೇಳಲ್ಲ, ಮೂರು ಲೈನ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು.
<laughs>
ಎಸ್ ಸರ್, ನಿಮ್ಮ ನಾವು ನಿಮ್ಮ ಹತ್ರ ಬೇಕು ಅಂತ ಬಂದಿದ್ದೀರಿ, ಅಭಿಮಾನಿ ಮಾಡಿ ಅಂತೇಳಿ ಫ್ರೀಯಾಗಿ ಬಿಟ್ಟು ಮಾಡಿದ್ರು.
ಕಥೆನೇ ಹೇಳಿಲ್ಲ.
ಹೇಳಿದ್ರು, ಮನುಷ್ಯನಿಗೆ ಮೂರು ಆಸೆ ಇರ್ತದೆ, ಅದನ್ನು ಮೊನ್ನೆನೇ ಹೇಳಿದ್ರು, ಸರ್ವಕಾಲೀನ ದಾಖಲೆ ಅದು.
ಹ್ಮ್ ಹ್ಮ್ ಹ್ಮ್
ಒಂದು ಸಂಸಾರ, ಫ್ಯಾಮಿಲಿ, ಇದೆಲ್ಲ ಒಂದು ರೆಸ್ಪಾನ್ಸಿಬಲ್, ಅದಕ್ಕೆ ನೀರು ಹಾಕ್ತೀನಿ.
ಹ್ಮ್
ಸಿನಿಮಾ ಟೋಟ್ಲು ಫುಲ್ ನೀರು ಬೇಕು, ಮೂರು ಎಫೆಕ್ಟ್ ಇದ್ದೇ ಇರಬೇಕು.
ಹ್ಮ್ ಹ್ಮ್
ಇನ್ನೊಂದು ಅವ್ರ ಆಸೆ ಆಕಾಂಕ್ಷೆ, ಇದಕ್ಕೆಲ್ಲ ಗಾಳಿ ಅದಿರಬೇಕು. ಆಮೇಲೆ ಪ್ರೀತಿ ಅಂತ ಅಂತ ಎಲ್ಲರಿಗೂ ಒಂದು ಪ್ರೀತಿ ಅಂತ ಇರುತ್ತೆ, ಅದಕ್ಕೆ ಸ್ಮೋಕ್, ಈ ಮೂರು ಎಫೆಕ್ಟ್ ಕೊಡಬೇಕಪ್ಪ ಅಂತ ಹೇಳಿದ್ರು.
ಹ್ಮ್
ಸಾಕು ಬಿಡಿ ಸರ್ ಇಷ್ಟೆಲ್ಲ, ಏನು ಎ ಆರ್ ರೆಹಮಾನ್ ಮ್ಯೂಸಿಕ್ ಕೊಡಬೇಕು ಅಂದರು ಅಷ್ಟೇ.
ಹ್ಮ್ ಹ್ಮ್ ಅದೇ ರೆಹಮಾನ್ ಆಗಲಿಲ್ಲ.
ಎ ಆರ್ ರೆಹಮಾನ್ ಹತ್ರ ಹೋದ್ರಿ ನಾವು ಎಲ್ಲ ಸರ್ ಮಡ್ರಾಸ್ಗೆ ಹೋದ್ರಿ, ಮಣಿರತ್ನಮ್ ಅವರೆಲ್ಲ ಕರ್ಸಿ ಅಪಾಯಿಂಟ್ಮೆಂಟ್ ಕೊಟ್ಟರು. ಬಟ್ ನಮ್ಮ ಡೇಟ್ಗೆ ಅವ್ರು ಮ್ಯಾಚ್ ಆಗಲಿಲ್ಲ.
ಹ್ಮ್
ರಿಟರ್ನ್ ಮತ್ತು ಮಡ್ರಾಸಿಂದ ಬರ್ತಾನೆ ಸರ್ ತೀರ್ಮಾನ ಮಾಡಿದ್ರು, ಇಲ್ಲ ಗುರುಕಿರಣ್ ಹತ್ರ ಮಾಡಿಸ್ಕೊತೀನಿ ಬಿಡು
ಹ್ಮ್
ಅಷ್ಟೇ.
ಹೀಗಾಯ್ತು. ಸಿನಿಮಾ ನೋಡಿದ್ಮೇಲೆ ಏನು ಅನಿಸ್ತು ನಿಮಗೆ ಆಸ್ ಎ ಪ್ರೊಡ್ಯೂಸರ್?
ಅಯ್ಯೋ, ಇವತ್ತಿಗೂ ನನಗಿನ್ನೂ ಕರೆಕ್ಟಾಗಿ ಅದು ಅರ್ಥನೇ ಆಗಿಲ್ಲ. ಇವತ್ತು ಯೋ ಹೇಳ್ತಾವ್ರೆ ನೋಡ್ಬಿಟ್ಟು, ಆ ಅಣ್ಣ ಏನಣ್ಣ ಹತ್ತು ಸರಿ ನೋಡಿದೆ ಅರ್ಥ ಆಗಲಿಲ್ಲ ಅಂದರು.
ಹಾಂ ಹಾಂ
ಯಾವುದು ಅಂದೆ. ಹಾಂ, you I picture. O Upendra picture ನಾನು ನೂರಾರು ಸರಿ ನೋಡಿ ನನಗೆ ಅರ್ಥ ಆಗಿಲ್ಲ, ನೀನು ಯು ಐ ಅರ್ಥ ಆಗ್ಬಿಡ್ತದ, ಇನ್ನೊಂದು ನೋಡಪ್ಪ ಇನ್ನೊಂದು ಐವತ್ತು ದಿವಸ ಅಂದೆ.
ಓಕೆ ಓಕೆ
ನೀವು ಬಿಡ್ತೀರಾ ನಿಮ್ಮ ಬಾಸ್ನ ಅಂತಾರೆ. ಆಯಪ್ಪ ಏನದು ಮಡ್ರಾಸಲ್ಲಿ ಮಳೆ ಬಂದರೆ ಇಲ್ಲಿ ಸೈಕ್ಲೋನ್ ಬರ್ತದಲ್ಲ, ಹಂಗೆ ಅಲ್ಲಿ ಪಿಕ್ಚರ್ ನೋಡಿ ಎಷ್ಟೋ ದಿವ್ಸಕ್ಕೆ ಅವ್ರಿಗೆ ಅರ್ಥ ಆಯ್ತದೆ.
ಹ್ಮ್ ಹಂಗೆ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ. ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.